ಕೋಲಾರ ಜಿಲ್ಲೆ ಅಂದಿದ ತಕ್ಷಣ ತೋಟಗಾರಿಕೆ, ತೋಟಗಾರಿಕೆನಲ್ಲೇ ಮಾವು ಬೆಳೆಗಾರರು ಹೆಚ್ಚು, ಮಾವು ಬೆಳೆಗಾರರು. ಹಾಗಾಗಿ ಏನೊಂದು ಮಾವು ಬೆಳೆಗಾರರಿಗೆ ಒಂದ್ಸಲಿ ಟೊಮೊಟೊ, ಇನ್ನೊಂದ್ಸಲಿ ಮಾವು, ಒಂದಲ್ಲ ಒಂದು ರೀತಿ ಅನ್ಯಾಯ ಆಗ್ತಾ ಇರುತ್ತೆ. ಹಾಗಾಗಿ ಈ ದಿಕ್ಕಲ್ಲಿ ಇವತ್ತು ಸರ್ಕಾರ ಏನು ಮಾವು ಬೆಳೆಗಾರರಿಗೆ ರಕ್ಷಣೆಗೆ ಬರದೆ ಇವತ್ತು 5 ರೂಪಾಯಿಗೂ ಕೊಂಡ್ಕೊಳ್ಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನ ನಿನ್ನೆ ನನಗೆ ದೂರವಾಣಿ ಮೂಲಕ ನಾನು ಪೇಪರಲ್ಲಿ ಓದಿದೆ ಮತ್ತು ಸವಿಸ್ತಾರವಾಗಿ ಮುನ್ಸ್ವಾಮಿ ಅವರು ಹೇಳಿದ್ರು. ನಾನು ಹೋಗ್ತಾ ಇದ್ದೀನಿ, ನಿನ್ನೆ ಇಲ್ಲಿ ಬರ್ತಾ ಇದ್ದೀನಿ, ಮಾವು ಬೆಳೆಗಾರರನ್ನ ಮಾತಾಡಿಸ್ಕೊಂಡು ಯಾವ ರೀತಿ ಅವರಿಗೆ ಬೆಂಬಲ ಬೆಲೆಯನ್ನು ಕೊಡಿಸ್ಬೇಕು, ಈಗೇನೋ ಒಂದು ತಾತ್ಕಾಲಿಕವಾಗಿ ಏನು ಮಾಡೋಕ್ಕಾಗುತ್ತೆ ತಕ್ಷಣ ಮಾಡೋಣ, ತಕ್ಷಣ ಅವರಿಗೆ ಬೆಂಬಲ ಬೆಲೆ ಕೊಡಿಸುವಂಥದ್ದು ಕನಿಷ್ಠ ಒಂದು 5 ರೂಪಾಯಿನಾರ ಕೆಜಿ ಕೊಡಬೇಕು ಅನ್ನುವಂಥದ್ದು ಸರ್ಕಾರದ ಗಮನವನ್ನು ಸೆಳೆದು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಬೆಂಬಲ ಬೆಲೆಯನ್ನು ಪಡಿಬೇಕು ಅನ್ನುವಂಥದ್ದನ್ನ ಹೇಳ್ತಿದ್ರು. ಹಾಗೆ ಡಾಕ್ಟ್ರು ವೇಣುಗೋಪಾಲ್ ಅವರು ಈ ವಿಚಾರದಲ್ಲಿ ಸಂಪೂರ್ಣ ಆಸಕ್ತಿಯನ್ನು ವಹಿಸಿ ಕಾರ್ಯವನ್ನು ಮಾಡ್ತಿದ್ದಾರೆ. ನಮ್ಮ ನಾಯಕರು ಚಂದ್ರು ಎಲ್ಲರೂ. ನಾನು ಸಹ ಇವತ್ತು ಇಲ್ಲಿ ಬಂದಿರುವಂಥದ್ದು ನಿಮ್ಮ ಜೊತೆಯಲ್ಲಿರ್ತೀವಿ, ನಿಮ್ಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಈ ತಾತ್ಕಾಲಿಕವಾಗಿ ಬೇಕಾಗಿರೋ ಬೆಂಬಲ ಬೆಲೆಯನ್ನು ಕೊಡಿಸ್ಲಿಕ್ಕೆ ನಾವೊಂದು ಪ್ರತಿಪಕ್ಷವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ನಮ್ಮ ಪ್ರತಿಪಕ್ಷದ ನಾಯಕರ ಜೊತೆನೂ ಮಾತಾಡಿ, ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆನೂ ಮಾತಾಡಿ, ಸರ್ಕಾರ ಮುಖ್ಯಮಂತ್ರಿಗಳಿಗೆ ಈ ತಕ್ಷಣ ಬೆಂಬಲ ಬೆಲೆಯನ್ನು ತಕ್ಷಣ ಬಿಡುಗಡೆಯನ್ನು ಮಾಡಿ ತಕ್ಷಣ ಮಾವನ್ನು ಕೊಂಡ್ಕೊಳ್ಳಿಕ್ಕೆ ಅಥವಾ ಏನು ಬೆಂಬಲ ಬೆಲೆಯನ್ನು ಕೊಟ್ಟು ಏನು ಪ್ರತಿ ಟನ್ನಿಗೆ ಒಂದು 5,000 ದುಡ್ಡನ್ನು ಕೊಡುವಂಥದ್ದಾಗಲಿ ಅಂತ ಒತ್ತಾಯವನ್ನು ಮಾಡುವಂಥದ್ದು. ಮತ್ತು ಶಾಶ್ವತವಾಗಿ ಕಳೆದ ಬಾರಿ ನಾನು ಕೇಳ್ಪಟ್ಟೆ ಹೇಳಿದ್ರು, ಏನೊಂದು ಪ್ರೊಸೆಸಿಂಗ್ ಯೂನಿಟ್ ಅವರು ಕಳೆದ ಬಾರಿ 40 ರೂಪಾಯಿ ಕೊಂಡ್ಕೋತಿದ್ರಂತ, ಈ ಬಾರಿ ನಮ್ಮ ಹತ್ರನೇ ಎಷ್ಟು ಹಾಕಿದೆ ಕೊಂಡ್ಕೊಳ್ಳಲ್ಲ ಅಂತ ಹಿಂಜರಿತಾ ಇದ್ದಾರೆ. ಹಾಗಾಗಿ ಈ ದಿಕ್ಕಿನಲ್ಲಿ ಒಂದು ಶಾಶ್ವತ ಪರಿಹಾರ ಕಂಡುಹಿಡಿಯಲಿಕ್ಕೆ ನಿಮ್ಮ ಜೊತೆ ಇರ್ತೀವಿ, ನಿಮ್ಮನ್ನ ಕೈ ಹಿಡಿತೀವಿ. ಬರೀ ಏನೋ ಇವತ್ತು ಬಂದು ಹೇಳೋ ಹೋಗೋದಲ್ಲ, ಶಾಶ್ವತವಾಗಿ ನಿಮ್ಮ ಧ್ವನಿಯಾಗಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ವಿಶ್ವಾಸವನ್ನು ಕೊಟ್ಟು, ನಾವೆಲ್ಲ ರೈತರ ಮಕ್ಕಳು, ನಾವೆಲ್ಲ ರೈತರ ಮಕ್ಕಳು, ನಾವೇನು ಬೇರೆ ರೈತರು ಬಿಟ್ಟರೆ. ಆದರೆ ಈ ಸರ್ಕಾರ ಇಂಥ ಪರಿಸ್ಥಿತಿ ಏನು ನಿದ್ದೆ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ಗೊತ್ತಿಲ್ಲದೆ ಕೂತ್ಕೊಳ್ಳೋಕ್ಕಾಗಲ್ಲ. ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಇದೆ, ಎಷ್ಟು ಬೆಳೆ ಇಳುವರಿ ಆಗ್ತಿದೆ, ಯಾವ ರೀತಿ ಮಾರುಕಟ್ಟೆ ಇದೆ, ಏನು ಪರಿಸ್ಥಿತಿ ಇದೆ. ಅಲ್ಲಿ ನೋಡ್ರೆ ಆಂಧ್ರದಲ್ಲೂ ಕೊಂಡ್ಕೊಳ್ಳೋದು ಅವರು ನಿಲ್ಸ್ಬಿಟ್ಟಾರೆ, ಬೇರೆ ರಾಜ್ಯದ್ದು ಅವರು ತೋಳಲ್ಲ, ಇಲ್ಲೂ ತೋಳಲ್ಲ, ಬೆಲೆ ಇಲ್ಲ. ಏನು ಮಾಡ್ಬೇಕು ರೈತರುಗಳು? ಬೆಳೆದಿದೆ ತಪ್ಪ. ಈ ಕಡೆ ನೋಡ್ರೆ ಇಳುವರಿನೂ ಇಲ್ಲ, ಇಳುವರಿನೂ ಇಲ್ಲ. ಈ ಬಾರಿ ಸರಿಯಾಗಿ ಕಾಲಕ್ಕೆ ಮಳೆ ಬರ್ದೇ ಸಮಸ್ಯೆಗಳು ನಿರ್ಮಾಣ ಆಗಿ ಅಕಾಲಿಕವಾಗಿ ಮಳೆಗಳು ಬಂದು ಸಮಸ್ಯೆನೂ ನಿರ್ಮಾಣ ಆಗಿದೆ. ಇಳುವರಿನೂ ಕಮ್ಮಿ, ರೇಟು ಕಮ್ಮಿ, ಕೊಂಡ್ಕೊಳ್ಳೋನು ಇಲ್ಲ. ಈ ರೀತಿ ಪರಿಸ್ಥಿತಿಯಲ್ಲಿ ನಾನು ತಕ್ಷಣ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ. ನಮ್ಮ ತೋಟಗಾರಿಕೆ ಸಚಿವರು ಏನಾರು ಬಂದಿದ್ರ ಇಲ್ಲಿ?
ಅವ್ರು ಎದ್ದೇಳೋದು 2 ಗಂಟೆಗೆ.
ಯಾವಾಗಾರ
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ.
ಅವ್ರು ಮಧ್ಯಾಹ್ನ 2 ಗಂಟೆಗೆ ಎದ್ದೇಳೋದು.
ಯಾರು ತೋಟಗಾರಿಕೆ ಸಚಿವರ?
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ ಒಂದು ವಾರ.
ನೋಡಿ, ಯಾವ ತರ ಈ ಭಾಗದಲ್ಲಿ ಪ್ರವಾಸ ಬಂದಾರ ತೋಟಗಾರಿಕೆ ಸಚಿವರು?
ಯಾರು ಅಂತಾನೆ ಗೊತ್ತಿಲ್ಲ.
ಯಾವ ತರ ಬಂದಾರ?
ಯಾರು ಅಂತಾನೆ ಗೊತ್ತಿಲ್ಲ. ತೋಟಗಾರಿಕೆ ಮಂತ್ರಿ ಯಾರು ಅಂತಾನೆ ಗೊತ್ತಿಲ್ಲ ಈ ಭಾಗದ ಜನಕ್ಕೆ.
ಈ ಪರಿಸ್ಥಿತಿ ಆದ್ರೆ ಜನರು ಏನ್ ತಪ್ಪು ಮಾಡಿದೀವಿ ನಾವು ಇಂಥವ್ರಿಗೆ ಮತ ಕೊಟ್ಟು? ತಕ್ಷಣ ಇವ್ರು ಬರುವಂಥದ್ದಾಗ್ಲಿ. ತೋಟಗಾರಿಕೆ ಸಚಿವರು ಈ ಭಾಗದಲ್ಲಿ ಓಡಾಡಬೇಕು. ನಮಗೆ ಕೃಷಿಗಿಂತಲೂ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿರೋದು ತೋಟಗಾರಿಕೆ. ಇಡೀ ದೇಶದಲ್ಲಿ ನಂಬರ್ 1 ಯಾವುದೋ ತೋಟಗಾರಿಕೆಯಲ್ಲಿ
Asian biggest market.
Market ಮತ್ತು ತೋಟಗಾರಿಕೆನಲ್ಲೇ ಬರುವಂಥದ್ದು ಮಾವು. ಹಾಗೆ ಇಡೀ ರಾಜ್ಯದಲ್ಲಿ ನಂಬರ್ 1 ಇದೆ ಇಡೀ ದೇಶದಲ್ಲಿ. ಹಾಗಾಗಿ ತೋಟಗಾರಿಕೆ ಇಡೀ ದೇಶದಲ್ಲಿ ನಂಬರ್ 1 ತಕ್ಷಣ ಬಗೆಹರಿಸಬೇಕು. ಈಗ APMC ನಾವೆಲ್ಲ ಸೆಸ್ ತೆಗೆದಾಕ್ತೇವೆ. ನಮ್ಮ ಸರ್ಕಾರದಲ್ಲಿ ಸೆಸ್ ತೆಗೆದಾಕಿದ್ವೋ ಇಲ್ಲ? ಬರೀ 30 ಪೈಸೆ ಏನೋ ಇಟ್ಟಿದ್ವಲ್ವಾ? ಈಗ ಎಷ್ಟು ಇಟ್ಟಿದ್ದಾರೆ? ಪೂರ್ತಿ ತೆಗೆದಾಕ್ಬಿಟ್ಟಿದ್ವಲ್ಲ. ತಿರ್ಗಾ ಇದನ್ನ ಕ್ಯಾಶಲ್ಲಿ ಕಲೆಕ್ಟ್ ಮಾಡ್ಕೊತಾರೆ.